ನಮಸ್ಕಾರ. ಇವತ್ತು ನಾವು ಪ್ರಾಚೀನ ಭಾರತದ ಒಂದು ಅದ್ಭುತ ತಾತ್ವಿಕ ಸಂವಾದದ ಬಗ್ಗೆ ಮಾತಾಡೋಣ.
ನಮಸ್ಕಾರ. ಹೌದು, ಇದು ರಾಜ ಜನಕನ ಆಸ್ಥಾನದಲ್ಲಿ ನಡೆದ ಒಂದು ಘಟನೆ.
ರಾಜ ಜನಕ ಅಂದ್ರೆ ಸತ್ಯಾನ್ವೇಷಿ ಅಲ್ವಾ? ಅವನು ಜ್ಞಾನಿಗಳಲ್ಲಿ ಯಾರು ಶ್ರೇಷ್ಠ ಅಂತ ತಿಳಿಲಿಕ್ಕೆ ಒಂದು ದೊಡ್ಡ ಸಭೆನೇ ಕರೆದಿದ್ದ.
ಹೌದು, ಅದು ಸಾಮಾನ್ಯ ಸಭೆಯಲ್ಲ. ಬಹುಮಾನ ಕೂಡ ದೊಡ್ಡದಿದ್ದು ಗೊತ್ತಾ? 8,000 ಹಸುಗಳು.
ಅಬ್ಬಾ! ಅಷ್ಟೇ ಅಲ್ಲ, ಪ್ರತಿಯೊಂದ್ರ ಕೊಂಬಿಗೂ ಚಿನ್ನ ಕಟ್ಟಿದ್ರಂತೆ.
ಹೌದು, ಆದ್ರೆ ಹಣಕ್ಕಿಂತ ಹೆಚ್ಚಾಗಿ ಅಲ್ಲಿ ಜ್ಞಾನಕ್ಕೆ ಸಿಕ್ತಿದ್ದ ಮನ್ನಣೆನೇ ಮುಖ್ಯವಾಗಿತ್ತು ಎಲ್ಲರಿಗೂ.
ನಾವು ಇವತ್ತು ಮಾತಾಡ್ತಿರೋದು ಮುಖ್ಯವಾಗಿ ಬೃಹದಾರಣ್ಯಕ ಉಪನಿಷತ್ನಲ್ಲಿ ಬರುವ ಕಥೆ.
ಹಾ, ವೇದಿಕ್ ಡಿಸ್ಕವರಿ ಯೂಟ್ಯೂಬ್ ಚಾನೆಲ್ನ ಒಂದು ವಿಡಿಯೋದಿಂದ ಆಯ್ದ ಭಾಗಗಳ ಮೇಲೆ ಸ್ವಲ್ಪ ಗಮನ ಹರಿಸೋಣ.
ಸರಿ, ಈ ಕಥೆಯಲ್ಲಿ ಇಬ್ರು ಪ್ರಮುಖ ವ್ಯಕ್ತಿಗಳು. ಒಬ್ರು ಯಾಜ್ಞವಲ್ಕ್ಯ ಋಷಿ.
ತುಂಬಾ ಜ್ಞಾನಿ, ಶಾಂತ ಸ್ವಭಾವದವರು ಅಂತ ಕೇಳಿದ್ದೀನಿ.
ಹೌದು, ಅವರ ಜ್ಞಾನ ಅನುಭವದಿಂದ ಬಂದಿದ್ದು. ಇನ್ನೊಬ್ರು ಗಾರ್ಗಿ ವಾಚಕ್ನವಿ.
ಆಹಾ, ಗಾರ್ಗಿ ನಿರ್ಭೀತ, ತುಂಬಾ ಬುದ್ಧಿವಂತೆ ಅಲ್ವಾ? ಆ ಕಾಲದಲ್ಲಿ ಒಬ್ಬ ಮಹಿಳೆ ಅಷ್ಟು ದೊಡ್ಡ ಸಭೆಯಲ್ಲಿ ಪ್ರಶ್ನೆ ಕೇಳೋದು ಅಂದ್ರೆ ನಿಜಕ್ಕೂ ವಿಶೇಷ. ಅವಳು ಎಲ್ಲರ ಗೌರವ ಗಳಿಸಿದ ವಿದ್ವಾಂಸೆ, ಸಭೆಯಲ್ಲಿ ಸಮಾನಳಾಗಿ ನಿಂತವಳು.
ಹಾಗಾದ್ರೆ ಇವತ್ತು ನಮ್ಮ ಉದ್ದೇಶ ಈ ಐತಿಹಾಸಿಕ ಚರ್ಚೆಯ ಒಳನೋಟಗಳನ್ನ, ಅದರ ಫಿಲಾಸಫಿ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋದು.
ಹೌದು, ಕೇವಲ ಕಥೆ ಕೇಳೋದಲ್ಲ, ಅದರ ಹಿಂದಿನ ಅರ್ಥ ಏನು ಅಂತ ತಿಳಿಯೋಣ.
ಸರಿ, ಹಾಗಾದ್ರೆ ಸಭೆ ಶುರುವಾದಾಗ ಏನಾಯ್ತು? ಬೇರೆ ಋಷಿಗಳೆಲ್ಲ ಯಾಜ್ಞವಲ್ಕ್ಯರನ್ನ ಪ್ರಶ್ನೆ ಕೇಳಿದ್ರಂತಲ್ಲ?
ಹೌದು, ಹಲವರು ಕೇಳಿದ್ರು. ಕರ್ಮಕಾಂಡ ಅಂದ್ರೆ ಯಜ್ಞಯಾಗಾದಿ, ಆಮೇಲೆ ಆತ್ಮ, ಜೀವಮರಣ ಚಕ್ರ, ಇಂದ್ರಿಯಗಳು, ಮನಸ್ಸು, ಹೀಗೆ ಹಲವು ವಿಷಯಗಳ ಬಗ್ಗೆ ಪ್ರಶ್ನೆ ಬಂತು.
ಓ, ಅಂದ್ರೆ ವೇದಾಂತದ ಮುಖ್ಯ ವಿಷಯಗಳೆಲ್ಲ ಚರ್ಚೆಗೆ ಬಂತು.
ಖಂಡಿತ. ಯಾಜ್ಞವಲ್ಕ್ಯರ ಉತ್ತರಗಳು ಹೇಗಿದ್ವು ಅಂದ್ರೆ ಅವು ಬರೀ ಬುದ್ಧಿವಂತಿಕೆ ಮಾತುಗಳಾಗಿರ್ಲಿಲ್ಲ, ಆಳವಾದ ಅನುಭವದಿಂದ ಬಂದ ಮಾತುಗಳು.
ಅವರ ಶಾಂತ ಸ್ವಭಾವ ಎದ್ದು ಕಾಣ್ತಿತ್ತಂತೆ.
ಹೌದು, ಸ್ಥಿತಪ್ರಜ್ಞ ಸ್ಥಿತಿಯದು. ಅವರ ಉತ್ತರ ಕೇಳಿ ಬೇರೆ ವಿದ್ವಾಂಸರೆಲ್ಲ ತೃಪ್ತರಾದ್ರು. ಆಮೇಲೆ ತುಂಬ ವಿನಯದಿಂದ ಸುಮ್ಮನಾದ್ರು.
ಅಂದ್ರೆ ಅವರ ಜ್ಞಾನದ ಮುಂದೆ ಎಲ್ಲರೂ ತಲೆಬಾಗಿದ್ರು.
ಹಾಗೇನ್ಬೋದು. ಎಲ್ಲ ಸರಿಯಾಗಿದೆ ಅನ್ಕೊಳ್ಬೇಕಾದ್ರೆ ಆಗ ಗಾರ್ಗಿ ಎದ್ದು ನಿಂತಳು.
ಓ, ಅಲ್ಲಿಂದ ಕಥೆ ರೋಚಕವಾಗುತ್ತೆ.
ಹೌದು, ಅವಳ ಧೈರ್ಯ ನೋಡಿ ಸಭೆಯೇ ಒಂದು ಕ್ಷಣ ನಿಶ್ಶಬ್ದವಾಯಿತು. ಅವಳು ನೇರವಾಗಿ ಯಾಜ್ಞವಲ್ಕ್ಯರನ್ನ ಕೇಳಿದ್ಲು, ಓ ಯಾಜ್ಞವಲ್ಕ್ಯ, ಈ ಕಾಣುವ ಜಗತ್ತೆಲ್ಲ ಯಾವುದರ ಮೇಲೆ ಹೆಣೆದಿದೆ ಅಂತ.
ಅಬ್ಬಾ, ಎಷ್ಟು ಸರಳವಾಗಿ ಕಾಣೋ ಪ್ರಶ್ನೆ, ಆದ್ರೂ ಎಷ್ಟು ಆಳ.
ಯಾಜ್ಞವಲ್ಕ್ಯರು ತಕ್ಷಣ ಹೇಳಿದ್ರು, ನೀರಿನ ಮೇಲೆ. ಆಮೇಲೆ ಅವಳು ಕೇಳಿದ್ಲು, ನೀರು ಯಾವುದರ ಮೇಲೆ?
ಯಾಜ್ಞವಲ್ಕ್ಯರು ಗಾಳಿಯ ಮೇಲೆ ಅಂದ್ರು.
ಓ, ಹಾಗೆ ಒಂದರ ಮೇಲೊಂದು.
ಹೌದು, ಗಾಳಿ ಆಕಾಶದ ಮೇಲೆ, ಆಕಾಶ ಗಂಧರ್ವಲೋಕದ ಮೇಲೆ. ಹೀಗೆ ಪ್ರಶ್ನೋತ್ತರ ಮುಂದುವರಿತು.
ಗಾರ್ಗಿಯ ಪ್ರಶ್ನೆಗಳು ಸೂಕ್ಷ್ಮದಿಂದ ಸೂಕ್ಷ್ಮತರ ಲೋಕಗಳ ಕಡೆಗೆ ಹೋಗ್ತಾ ಇತ್ತು ಅಲ್ವಾ?
ಖಂಡಿತ. ಅವಳು ಭೌತಿಕ ಪ್ರಪಂಚದ ಎಲ್ಲ ಪದರಗಳನ್ನ ದಾಟಿ ಮೂಲವನ್ನೇ ಹುಡುಕ್ತಿದ್ಲು.
ಆಕಾಶವನ್ನು ದಾಟಿ ಕೇಳಿದಾಗ ಯಾಜ್ಞವಲ್ಕ್ಯರ ಉತ್ತರ ಏನಿತ್ತು?
ಅವರು ಸೂಕ್ಷ್ಮ ತತ್ವಗಳು ಅಥವಾ ಲೋಕಗಳ ಮೇಲೆ ಅಂದ್ರು. ಅಂದ್ರೆ ಇಂದ್ರಿಯಗಳಿಗೆ ಸಿಗದ ಇನ್ನೂ ಸೂಕ್ಷ್ಮವಾದ ವಾಸ್ತವತೆ.
ಗಾರ್ಗಿ ಅಲ್ಲಿಗೂ ನಿಲ್ಸ್ಲಿಲ್ಲ ಅಲ್ವಾ? ಅವು ಯಾವುದರ ಮೇಲೆ ಹೆಣೆದಿದೆ ಅಂತ ಕೇಳಿದ್ಲು.
ಹೌದು. ಆಗ ಚರ್ಚೆ ತತ್ವಶಾಸ್ತ್ರದ ಅತಿ ಗಹನವಾದ ವಿಷಯಕ್ಕೆ ಹೋಯಿತು. ಆಗ ಯಾಜ್ಞವಲ್ಕ್ಯರು ಒಂದು ಎಚ್ಚರಿಕೆ ಕೊಡ್ತಾರೆ.
ಎಚ್ಚರಿಕೆಯಾ? ಯಾಕೆ? ಗಾರ್ಗಿಯನ್ನ ತಡಿಯೋಕ?
ಇಲ್ಲೇ ಇಲ್ಲ, ಹಾಗಲ್ಲ. ಅದು ವಿಷಯದ ಗಹನತೆಯ ಬಗ್ಗೆ. ಅವ್ರು ಹೇಳಿದು, ಗಾರ್ಗಿ, ಇಂಥ ಪ್ರಶ್ನೆಗಳನ್ನ ಮಿತಿ ಮೀರಿ ಕೇಳ್ಬೇಡ, ನಿನ್ನ ತಲೆ ಸಿಡಿದು ಹೋಗ್ಬೋದು ಅಂತ.
ಓ, ಅಂದ್ರೆ?
ಅಂದ್ರೆ ತುಂಬಿದ ಕೊಡ ತುಳುಕಿದ್ರೆ ಒಡೆಯುತ್ತಲ್ಲ ಹಾಗೆ. ಸರಿಯಾದ ಸಿದ್ಧತೆ ಇಲ್ಲದ ಮನಸ್ಸಿಗೆ ಪರಮಸತ್ಯದ ಅಗಾಧತೆಯನ್ನ ತಡ್ಕೊಳ್ಳೋಕಾಗಲ್ಲ ಅನ್ನೋ ಅರ್ಥದಲ್ಲಿ. ಅದು ತಿರಸ್ಕಾರ ಅಲ್ಲ, ಎಚ್ಚರಿಕೆ.
ಜ್ಞಾನದ ಹುಡುಕಾಟದಲ್ಲೂ ಒಂದು ಹಂತ, ಒಂದು ಸಿದ್ಧತೆ ಬೇಕು ಅನ್ನೋ ಹಾಗೆ.
ನಿಖರವಾಗಿ. ಆದ್ರೂ ಗಾರ್ಗಿಯ ಪ್ರಶ್ನೆ ನಿಲ್ಲಿಲ್ಲ. ಅವಳ ತೀಕ್ಷ್ಣ ನೋಟ.